ಭಾರತದ ಸಣ್ಣಪುಟ್ಟ ಬಟ್ಟೆ ವ್ಯಾಪಾರಿಗಳನ್ನೇ ಗೂಢಚಾರಿಕೆಗೆ ಹಣ ಮುಟ್ಟಿಸುವ ದಾರಿಯಾಗಿ ಪಾಕಿಸ್ತಾನಿ ಏಜೆಂಟ್ಗಳು ಬಳಸಿಕೊಂಡಿದ್ರು ಅನ್ನೋ ಆಘಾತಕಾರಿ ವಿಚಾರ ಬಯಲಾಗಿದೆ. ಭಾರತದ ಸಣ್ಣ ಅಂಗಡಿಕಾರರೆಲ್ಲ ತಾವು ಪಾಕಿಸ್ತಾನದಿಂದ ಆಮದು ಮಾಡಿಕೊಂಡ ಸೂಟ್ಗಳು ಮತ್ತು ಬಟ್ಟೆಗಳಿಗೆ ಹಣ ನೀಡ್ತಿದ್ವಿ ಅಂತ ನಂಬಿದ್ರು. ಆದರೆ ವಾಸ್ತವವಾಗಿ ಅವರ ಹಣ ಗೂಢಚಾರರನ್ನ ತಲುಪ್ತಿತ್ತು. ಈ ಹಣ ವರ್ಗಾವಣೆ ಕಾರ್ಯಾಚರಣೆ ದುಬೈ, ಬ್ಯಾಂಕಾಕ್, ಮುಂಬೈ ಮತ್ತು ದೆಹಲಿವರೆಗೆ ವಿಸ್ತರಿಸಿರುವ ಒಂದು ದೊಡ್ಡ ವ್ಯವಹಾರ ಆಗಿತ್ತು. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದ್ರೆ ಎನ್ಐಎ ಸಿಆರ್ಪಿಎಫ್ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಮೋತಿರಾಮ್ ಜಾಟ್ನನ್ನ ಬಂಧಿಸಿದಾಗ ಈ ಸತ್ಯ ಬೆಳಕಿಗೆ ಬಂತು. ಮೋತಿರಾಮ್ ಪಾಕಿಸ್ತಾನಿ ಏಜೆಂಟ್ಗೆ ಗೌಪ್ಯ ಮಾಹಿತಿ ಒದಗಿಸ್ತಿದ್ದ ಅನ್ನೋ ಆರೋಪ ಇತ್ತು. ಆದರೂ ತನಿಖೆ ಸಮಯದಲ್ಲಿ ಈ ಕಾರ್ಯಾಚರಣೆಯ ಹಿಂದೆ ಸಂಪೂರ್ಣ ಹಣಕಾಸು ಜಾಲ ಕಾರ್ಯನಿರ್ವಹಿಸ್ತಾ ಇದ್ದು, ಭಾರತದಲ್ಲಿ ಬೇಹುಗಾರಿಕೆಗಾಗಿ ಹಣ ಸಂಗ್ರಹಿಸ್ತಿದೆ ಅನ್ನೋದು ಬಹಿರಂಗ ಆಗಿದೆ. ವರದಿ ಪ್ರಕಾರ ಎನ್ಐಎ ಈಗ ಚಾರ್ಜ್ ಶೀಟ್ ಸಲ್ಲಿಸೋಕೆ ಸಿದ್ಧತೆ ನಡೆಸ್ತಿದೆ. ಪಾಕಿಸ್ತಾನಿ ಗುಪ್ತಚರ ಕಾರ್ಯಕರ್ತರು ನಿಧಿ ಸಾಗಣೆಗಾಗಿ ಈ ಜಾಲವನ್ನ ಹೇಗೆ ರಚಿಸಿದ್ರು ಅನ್ನೋದನ್ನ ಈ ಚಾರ್ಜ್ ಶೀಟ್ ವಿವರಿಸುತ್ತೆ. ಮೋತಿರಾಮನ್ನ ಮೇ ಇಪ್ಪತ್ತೇಳರಂದು ಬಂಧಿಸಲಾಯಿತು. ಆತನನ್ನ ಈ ಹಿಂದೆ ಪಹಲ್ಗಾಮ್ನಲ್ಲಿ ಸಿಆರ್ಪಿಎಫ್ ಬೆಟಾಲಿಯನ್ನಲ್ಲಿ ನಿಯೋಜನೆ ಮಾಡಲಾಗಿತ್ತು. ಏಪ್ರಿಲ್ ಇಪ್ಪತ್ತೆರಡರ ಭಯೋತ್ಪಾದಕ ದಾಳಿಗೆ ಕೇವಲ ಐದು ದಿನಗಳ ಮೊದಲು ದೆಹಲಿಗೆ ವರ್ಗಾಯಿಸಲಾಯಿತು. ತನಿಖೆ ಸಮಯದಲ್ಲಿ ಆತನ ಬ್ಯಾಂಕ್ ಖಾತೆಯಲ್ಲಿ ಒಂದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಗಳ ವಹಿವಾಟು ನಡೆದಿರೋದನ್ನ ಎನ್ಐಎ ಪತ್ತೆ ಮಾಡಿತು. ಈ ವಹಿವಾಟು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ನಡುವೆ ನಡೆದಿತ್ತು. ಹಣವನ್ನ ಕಳಿಸಿದವರು ಸಲೀಂ ಅಹಮದ್ ಅನ್ನೋ ಕೋಡ್ ಹೆಸರಿನ ಪಿಐಒ ಅಂತ ಹೇಳಲಾಗತ್ತೆ. ಈ ಹಣವನ್ನ ಮೋತಿರಾಮ್ ಮತ್ತು ಅವರ ಪತ್ನಿಯ ಖಾತೆಗಳಿಗೆ ವ್ಯಾಪಾರ, ಕೆಲವೊಮ್ಮೆ ವಿದೇಶಿ ವಿನಿಮಯ ಮತ್ತು ಸ್ಥಳೀಯ ಹಣ ವರ್ಗಾವಣೆಯ ಸೋಗಿನಲ್ಲಿ ಕಳಿಸಲಾಗಿದೆ. ಹೆಚ್ಚಾಗಿ ಸಣ್ಣ ವ್ಯವಹಾರಗಳು ಮತ್ತು ಸೇವಾ ಪೂರೈಕೆದಾರರ ಮೂಲಕ ಇದನ್ನ ನಿರ್ವಹಿಸಲಾಗತ್ತೆ ಅಂತ ಅಧಿಕಾರಿಗಳು ಹೇಳಿರೋದು ವರದಿಯಾಗಿದೆ. ತಮ್ಮನ್ನ ಹಣ ವರ್ಗಾವಣೆ ಮತ್ತು ಬೇಹುಗಾರಿಕೆ ವ್ಯವಹಾರದಲ್ಲಿ ಹೀಗೆ ಬಳಸಿಕೊಳ್ಳಲಾಗ್ತಿದೆ ಅನ್ನೋದು ಅವರಿಗೆ ತಿಳಿದಿರಲಿಲ್ಲ. ಅಂಥವುಗಳಲ್ಲಿ ಒಂದು ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದು. ನೋಡೋದಕ್ಕೆ ಬಟ್ಟೆ, ಆಭರಣ, ಬೀಜಗಳು ಮತ್ತು ಶೂಗಳಂತಹ ವಸ್ತುಗಳ ವ್ಯವಹಾರ ಅಂತ ಅಧಿಕಾರಿಗಳು ಹೇಳಿರೋದನ್ನ ವರದಿ ಉಲ್ಲೇಖಿಸಿದೆ. ಮೋತಿರಾಮ್ ಜಾಟ್ ಖಾತೆಯಲ್ಲಿನ ಮೂರು ಅನುಮಾನಾಸ್ಪದ ವಹಿವಾಟುಗಳನ್ನ ಎನ್ಐಎ ತನಿಖೆ ಮಾಡಿದಾಗ ಪಾಕಿಸ್ತಾನದಲ್ಲಿ ತಯಾರಿಸಿದ ಸೂಟ್ಗಳು ಮತ್ತು ಇತರ ಐಷಾರಾಮಿ ಬ್ರಾಂಡ್ ಬಟ್ಟೆಗಳು ದೆಹಲಿ ಮತ್ತು ಪಾಟ್ನಾದ ಸಣ್ಣ ಅಂಗಡಿಗಳನ್ನ ತಲುಪ್ತಿದೆ ಅಂತ ತಿಳಿಯಿತು. ಪುಲ್ವಾಮಾ ದಾಳಿಯ ನಂತರ ಭಾರತ ಪಾಕಿಸ್ತಾನದಿಂದ ನೇರ ಆಮದುಗಳ ಮೇಲೆ ಶೇಕಡ ಇನ್ನೂರರಷ್ಟು ಸುಂಕವನ್ನ ವಿಧಿಸಿತು. ಬಳಿಕ ಈ ಸರಕುಗಳು ಪಾಕಿಸ್ತಾನದಿಂದ ನೇರವಾಗಿ ಬರಲಿಲ್ಲ, ಬದಲಿಗೆ ಯುಎಇ ಮೂಲಕ ಭಾರತಕ್ಕೆ ಬರತೊಡಗಿದ್ವು. ದುಬೈನಲ್ಲಿರುವ ಸರಕು ಸಾಗಣೆ ನಿರ್ವಾಹಕರು ಮಧ್ಯವರ್ತಿಗಳಾಗಿ ಕಾರ್ಯನಿರ್ವಹಿಸಿ ಬಿಲ್ಗಳನ್ನು ಸಿದ್ಧಪಡಿಸಿ ನಂತರ ಭಾರತೀಯ ಅಂಗಡಿಯವರಿಗೆ ಎಲ್ಲಿ ಮತ್ತು ಹೇಗೆ ಪಾವತಿ ಮಾಡಬೇಕು ಅಂತ ತಿಳಿಸ್ತಿದ್ರು. ಈ ದಲ್ಲಾಳಿಗಳು ಕೆಲವೊಮ್ಮೆ ಅಂಗಡಿಯವರಿಗೆ ನಿರ್ದಿಷ್ಟ ವ್ಯಕ್ತಿಗಳ ಮೊಬೈಲ್ ಸಂಖ್ಯೆಗಳಿಗೆ ಯುಪಿಐ ಮೂಲಕ ಮೂರ್ ಸಾವಿರ ರೂಪಾಯಿಯಿಂದ ಹನ್ನೆರಡು ಸಾವಿರ ರೂಪಾಯಿವರೆಗೆ ಸಣ್ಣ ಮೊತ್ತದ ಹಣ ಕಳಿಸೋಕೆ ಹೇಳ್ತಿದ್ರು. ವಾಸ್ತವದಲ್ಲಿ ಈ ವ್ಯಕ್ತಿಗಳು ಬೇಹುಗಾರಿಕೆ ಜಾಲದ ಭಾಗವಾಗಿದ್ರು. ಅಂಗಡಿಯವರು ತಾವು ಸರಕುಗಳಿಗೆ ಹಣ ಪಾವತಿ ಮಾಡ್ತಿದೀವಿ ಅಂತ ನಂಬಿದ್ರು. ಆದ್ರೆ ವಾಸ್ತವದಲ್ಲಿ ಗೌಪ್ಯ ಮಾಹಿತಿ ಒದಗಿಸೋರಿಗೆ ಹಣ ಹೋಗ್ತಿತ್ತು. ಅಂಗಡಿಯವರು ತಮ್ಮ ವ್ಯವಹಾರದಲ್ಲಿ ಎಲ್ಲವೂ ಸರಿ ಇದೆ ಅಂತಾನೆ ಇದ್ರು ಅಂತ ತನಿಖೆಯಿಂದ ತಿಳಿದು ಬಂದಿದೆ. ಆದ್ರೆ ಮೋತಿರಾಮ್ ಜಾಟ್ ಅವರ ಖಾತೆಯಲ್ಲಿ ಇನ್ನೂ ಆರು ಅನುಮಾನಾಸ್ಪದ ವಹಿವಾಟುಗಳನ್ನ ಎನ್ಐಎ ತನಿಖೆ ಮಾಡಿದಾಗ ವಿದೇಶಿ ವಿನಿಮಯ ಕಾರ್ಯಾಚರಣೆಯನ್ನ ಒಳಗೊಂಡ ಮತ್ತೊಂದು ಮಾರ್ಗ ಪತ್ತೆಯಾಯಿತು. ಇದರಲ್ಲಿ ಬ್ಯಾಂಕಾಕ್ನಲ್ಲಿ ವಾಸ ಮಾಡುವ ಭಾರತೀಯ ಮೂಲದ ವ್ಯಕ್ತಿಗಳು ಸೇರಿದ್ರು. ಈ ವ್ಯಕ್ತಿಗಳು ಪಾಕಿಸ್ತಾನಿ ಏಜೆಂಟ್ಗಳಿಗೆ ಹತ್ತಿರವಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಉತ್ತಮ ಕಮಿಷನ್ ನೀಡುವ ಆಮಿಷವೊಡ್ಡಿ ಭಾರತೀಯ ಪ್ರವಾಸಿಗರನ್ನ ವಿದೇಶಿ ವಿನಿಮಯಕ್ಕೆ ಆಕರ್ಷಿಸೋದು ಅವರ ಕೆಲಸ ಆಗಿತ್ತು. ಅವರು ಥಾಯ್ ಬಹತ್ನಲ್ಲಿ ಪ್ರವಾಸಿಗರಿಂದ ಹಣ ತೆಗೆದುಕೊಳ್ತಿದ್ರು ಮತ್ತು ಪ್ರತಿಯಾಗಿ ಭಾರತದಲ್ಲಿರುವ ಅವರ ಅಥವಾ ಅವರ ಸಂಬಂಧಿಕರ ಖಾತೆಗಳಿಗೆ ಸಮಾನ ಮೊತ್ತದ ರೂಪಾಯಿಗಳನ್ನ ವರ್ಗಾಯಿಸ್ತಾ ಇದ್ರು. ಈ ವಹಿವಾಟುಗಳು ಅಧಿಕೃತ ವಿದೇಶಿ ವಿನಿಮಯ ಮಾರ್ಗಗಳನ್ನ ಬೈಪಾಸ್ ಮಾಡುವ ಮೂಲಕ ಬೇಹುಗಾರಿಕೆ ಜಾಲವನ್ನ ಮರೆಮಾಚುವ ಒಂದು ಮಾರ್ಗವಾಗಿತ್ತು. ದೆಹಲಿ ಮತ್ತು ಮುಂಬೈನಲ್ಲಿರುವ ಮೊಬೈಲ್ ಫೋನ್ ಅಂಗಡಿಯವರನ್ನ ಬಳಸಿಕೊಂಡ ಮೂರನೇ ಮಾರ್ಗವೂ ತನಿಖೆಯಲ್ಲಿ ಪತ್ತೆಯಾಗಿದೆ. ಈ ಅಂಗಡಿಯವರು ಸಾಮಾನ್ಯವಾಗಿ ಕಾರ್ಮಿಕರು ಮತ್ತು ವಲಸಿಗರಿಗೆ ಹಣವನ್ನ ಕಳಿಸುವ ಜವಾಬ್ದಾರಿ ಹೊಂದಿದ್ರು. ಮೋತಿರಾಮ್ಗೆ ಹಣ ವರ್ಗಾಯಿಸೋಕೆ ಇದೇ ಮಾರ್ಗ ಬಳಸಲಾಗಿದೆ ಅಂತ ತನಿಖೆಯಿಂದ ಗೊತ್ತಾಗಿದೆ. ಮೂರು ವಹಿವಾಟುಗಳ ವಿಶ್ಲೇಷಣೆಯಿಂದ ಪಿಐಒಗಳ ಆಜ್ಞೆಯ ಮೇರೆಗೆ ಶಂಕಿತರು ಸಮಾನಾಂತರ ಮಾರ್ಗಗಳನ್ನ ಬಳಸಿದ್ದಾರೆ ಮತ್ತು ಹಣವನ್ನ ವರ್ಗಾಯಿಸುವಾಗ ತಮ್ಮ ಗುರುತನ್ನ ಮರೆಮಾಚಿದ್ದಾರೆ ಅನ್ನೋದು ಬಹಿರಂಗಗೊಂಡಿದೆ. ಮೇ ತಿಂಗಳಲ್ಲಿ ಎನ್ಐಎ ಎಂಟು ರಾಜ್ಯಗಳಲ್ಲಿ ಹದಿನೈದು ಸ್ಥಳಗಳ ಮೇಲೆ ದಾಳಿ ನಡೆಸಿ ಮೋತಿರಾಮ್ ಖಾತೆಗೆ ಹಣವನ್ನ ವರ್ಗಾಯಿಸಿದವರಿಂದ ಹೇಳಿಕೆಗಳನ್ನ ದಾಖಲಿಸಿದೆ. ಎನ್ಐಎ ಈಗ ಚಾರ್ಜ್ ಶೀಟ್ ಸಿದ್ಧಪಡಿಸ್ತಾ ಇದ್ದು, ವ್ಯಾಪಾರ ಪ್ರಯಾಣ ಮತ್ತು ಹಣ ರವಾನೆಯ ಸೋಗಿನಲ್ಲಿ ಪಾಕಿಸ್ತಾನಿ ಗುಪ್ತಚರರು ಹೇಗೆ ಈ ವ್ಯವಸ್ಥೆ ಮಾಡಿಕೊಂಡಿದ್ರು ಅನ್ನೋದನ್ನ ಅದು ವಿವರಿಸುತ್ತೆ. ಮೋತಿರಾಮ್ ಜಾಟನ್ನ ಪಾಕಿಸ್ತಾನದೊಂದಿಗೆ ಸೂಕ್ಷ್ಮ ಮಾಹಿತಿ ಹಂಚಿಕೊಂಡಿದ್ದಕ್ಕಾಗಿ ಬಂಧಿಸಲಾಗಿತ್ತು. ಆತ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಪಾಕಿಸ್ತಾನ ಗುಪ್ತಚರ ಅಧಿಕಾರಿಗಳೊಂದಿಗೆ ಗೂಢಚರ್ಯ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದ ಮತ್ತು ವರ್ಗೀಕೃತ ಮಾಹಿತಿಯನ್ನ ಹಂಚಿಕೊಳ್ತಿದ್ದ ಅಂತ ಎನ್ಐಎ ಹೇಳಿತ್ತು. ರಾಜಸ್ಥಾನದ ನಿವಾಸಿಯಾಗಿರುವ ಮೋತಿರಾಮ್ ಜಾಟ್ ಬಂಧನಕ್ಕೆ ಮೊದಲು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸಿಆರ್ಪಿಎಫ್ನ ನೂರ ಹದಿನಾರು ಬೆಟಾಲಿಯನ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಪಾಕಿಸ್ತಾನಿ ಅಧಿಕಾರಿಗಳಿಗೆ ಮಾಹಿತಿ ರವಾನಿಸುತ್ತಿದ್ದ ಅಂತ ಆರೋಪಿಸಲಾಗಿದೆ. ಏಪ್ರಿಲ್ ಇಪ್ಪತ್ತೆರಡರಂದು ಭಯೋತ್ಪಾದಕರು ಇಪ್ಪತ್ತಾರು ನಾಗರಿಕರನ್ನ ಕೊಂದ ಪಹಲ್ಗಾಮ್ ಪ್ರದೇಶದಲ್ಲಿ ಈ ಬೆಟಾಲಿಯನ್ ಅನ್ನ ನಿಯೋಜನೆ ಮಾಡಲಾಗಿತ್ತು. ಸಿಆರ್ಪಿಎಫ್ನ ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಆಗಿರುವ ಆರೋಪಿ ಮೋತಿರಾಮ್ ಜಾಟ್ ಬೇಹುಗಾರಿಕೆ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದ ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಪಾಕಿಸ್ತಾನ ಗುಪ್ತಚರ ಅಧಿಕಾರಿಗಳೊಂದಿಗೆ ರಾಷ್ಟ್ರೀಯ ಭದ್ರತೆಗೆ ಸಂಬಂಧಪಟ್ಟಂತೆ ವರ್ಗೀಕೃತ ಮಾಹಿತಿಯನ್ನು ಹಂಚಿಕೊಳ್ತಿದ್ದ ಅಂತ ಎನ್ಐಎ ಹೇಳಿತ್ತು. ಆರೋಪಿಗಳು ಪಾಕಿಸ್ತಾನ ಗುಪ್ತಚರ ಅಧಿಕಾರಿಗಳಿಂದ ವಿವಿಧ ಮಾರ್ಗಗಳ ಮೂಲಕ ಹಣವನ್ನ ಪಡೀತಿದ್ರು ಅಂತ ಎನ್ಐಎ ಆಗಲೇ ಕಂಡುಕೊಂಡಿತ್ತು. ಪಾಕಿಸ್ತಾನಿ ಅಧಿಕಾರಿಗಳು ಮೋತಿರಾಮ್ ಜಾಟ್ ಅನ್ನ ಸಾಮಾಜಿಕ ಮಾಧ್ಯಮದ ಮೂಲಕ ಮಹಿಳೆಯಂತೆ ನಟಿಸಿ ಸಂಪರ್ಕಿಸಿದ್ರು. ನಂತರ ಬೆಂಗಾವಲು ಪಡೆಗಳ ಚಲನವಲನ ಸೇರಿದಂತೆ ಮಾಹಿತಿಯನ್ನ ಪಡೆದುಕೊಂಡ್ರು. ಆತನನ್ನ ಕಾನೂನು ಮತ್ತು ಸುವ್ಯವಸ್ಥೆ ಕರ್ತವ್ಯಕ್ಕಾಗಿ ನಿಯೋಜನೆ ಮಾಡಲಾಗಿತ್ತು. ಸಿಆರ್ಪಿಎಫ್ ತನ್ನ ಸಿಬ್ಬಂದಿಯ ಸಾಮಾಜಿಕ ಮಾಧ್ಯಮ ಬಳಕೆಯ ಮೇಲೆ ಆಂತರಿಕ ಮೇಲ್ವಿಚಾರಣೆ ನಡೆಸುತ್ತೆ. ಮೇಲ್ವಿಚಾರಣೆಯ ಸಮಯದಲ್ಲಿ ವಿದೇಶಿ ಖಾತೆಯಿಂದ ಮೋತಿರಾಮ್ ಖಾತೆಗೆ ಹಣ ಜಮೆ ಆಗಿರೋದು ಕಂಡು ಬಂದಿತ್ತು. ಅದು ದೊಡ್ಡ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಒಳಗಿದ್ದವರೇ ಹೇಗೆ ಪಾಕಿಸ್ತಾನದ ಉಗ್ರರಿಗೆ ಸುಳಿವು ಕೊಡ್ತಿದ್ರು ಮತ್ತು ಘೋರ ಘಟನೆಗೆ ಕಾರಣರಾಗಿದ್ರು ಅನ್ನೋದು ಅರಗಿಸಿಕೊಳ್ಳಲಾರದ ಸತ್ಯ. ಆದರೆ ಮೋತಿರಾಮ್ ಜಾಟ್ ಬಂಧನದ ವಿಷಯ ನಮ್ಮ ಮಡಿಲ ಮೀಡಿಯಾಗಳಲ್ಲಿ ದೊಡ್ಡ ಚರ್ಚೆಯ ವಿಷಯ ಆಗ್ಲೇ ಇಲ್ಲ ಯಾಕೆ? ಭದ್ರತಾ ಸಿಬ್ಬಂದಿಯೇ ದೇಶಕ್ಕೆ ದ್ರೋಹ ಎಸಗಿದ ಕೃತ್ಯದ ಬಗ್ಗೆ ಯಾವುದೇ ಚಾನೆಲ್ಗಳಲ್ಲಿ ಬಿಸಿ ಬಿಸಿ ಚರ್ಚೆ ಯಾಕಿಲ್ಲ? ಮೋತಿರಾಮ್ ಜಾಟ್ ದೇಶದ್ರೋಹ ಮಾಡಿದ್ದಾನೆ ಅಂತ ಅರ್ನವ್ ಸಹಿತ ಭಟ್ಟಂಗಿ ಆಂಕರ್ಗಳು ಚೀರಾಡ್ತಾ ಇಲ್ಲ ಯಾಕೆ? ಮೋತಿರಾಮ್ ಜಾಟ್ ಮಾಡಿರುವ ದುಷ್ಕೃತ್ಯ, ಆತನ ದೇಶದ್ರೋಹದ ಬಗ್ಗೆ ಬಿಜೆಪಿ ನಾಯಕರು, ಸಂಘ ಪರಿವಾರ ಯಾಕೆ ಬೊಬ್ಬೆ ಹಾಕ್ತಿಲ್ಲ? ಕಾರಣ ಬಹಳ ಸ್ಪಷ್ಟ. ಮೋತಿರಾಮ್ ಜಾಟ್ ಅವರು ಬಯಸುವ ಅನ್ಯ ಕೋಮಿನ ಆರೋಪಿಯಲ್ಲ ಅಷ್ಟೇ. ಅವರ ಪ್ರಕಾರ ಅನ್ಯ ಕೋಮಿಗೆ ಸೇರಿದವನು ಮಾಡಿಲ್ಲ ಅಂತ ಆದ್ರೆ ಅದು ಅವರ ಪ್ರಕಾರ ದೇಶದ್ರೋಹನೇ ಅಲ್ಲ. ಇದಕ್ಕಿಂತ ದೊಡ್ಡ ಸೋಗಲಾಡಿತನ ಬೇರೇನಿದೆ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.